ಯಾರೂ ಮಾಡದ ಸಾಹಸಕ್ಕೆ ಕೈ ಹಾಕಿದ್ರು. ತಮ್ಮ ಬದುಕನ್ನೇ ಪಣಕ್ಕಿಟ್ಟು ಸಿನಿಮಾ ಮಾಡಿದ್ರು. ಆದ್ರೆ ಇವತ್ತು ಬೀದಿ ಪಾಲಾದ್ರು. ಶಿವಲೀಲಾ ಅನ್ನೋ ಚಿತ್ರಕ್ಕೆ ಬೆನ್ನ ಹಿಂದೆ ನಡೆದಿರೋ ಈ ಮೋಸದ ಆಟ ಏನು ಗೊತ್ತಾ? ತನ್ನವರೇ ಆದವರಿಂದ ಚಿತ್ರಮಂದಿರ ಸಿಗದೆ ಇವತ್ತು ಒಬ್ಬ ಕಲಾವಿದೆ ಕಣ್ಣೀರು ಹಾಕ್ತಾ ಅರೆಸ್ಟ್ ಆಗಿದ್ದಾಳೆ ಅಂದ್ರೆ ಇದಕ್ಕಿಂತ ಕರಾಳ ಸತ್ಯ ಬೇರೆ ಇದೆಯಾ? ಈ ವಿಡಿಯೋ ಪೂರ್ತಿ ನೋಡಿ. ನೀವು ಮನುಷ್ಯರಾಗಿದ್ರೆ, ಕನ್ನಡಿಗರಾಗಿದ್ರೆ ಖಂಡಿತ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada corner ಯೂಟ್ಯೂಬ್ ಚಾನೆಲ್. ಇಲ್ಲಿ ನಾವು ಮಾತಾಡೋದು ಬಣ್ಣದ ಮಾತುಗಳನ್ನಲ್ಲ, ಬದುಕಿನ ಕಟು ಸತ್ಯಗಳನ್ನ. ಇವತ್ತು ಗಾಂಧಿನಗರದ ಬೀದಿಯಲ್ಲಿ ಅನಾಥವಾಗಿ ನಿಂತಿರೋ ನಮ್ಮ ಕನ್ನಡದ ಅಸ್ಮಿತೆಯ ಬಗ್ಗೆ ಮಾತಾಡೋಣ. ಕನ್ನಡ, ಕನ್ನಡ ನನ್ನ ಮಣ್ಣು, ನನ್ನ ಭಾಷೆ ಅಂತ ನಾವೆಲ್ಲ ಎದೆ ತಟ್ಟಿ ಹೇಳ್ತೀವಿ ಅಲ್ವಾ? ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು ಅಂತ ಘೋಷಣೆ ಕೂಗ್ತೀವಿ. ಆದ್ರೆ ಇದೆಲ್ಲ ಕೇವಲ ಭಾಷಣಕ್ಕೆ ಮಾತ್ರನಾ? ನಮ್ಮ ಕನ್ನಡದವರೇ ಸೇರಿ ತಮ್ಮ ಜೀವನದ ರಕ್ತವನ್ನೇ ಹರಿಸಿದ ಸಾಲ ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ. ಮಂಗಳಮುಖಿಯರ ನೋವನ್ನ ಜಗತ್ತಿಗೆ ತೋರಿಸೋಕೆ ಶಿವಲೀಲಾ ಅಂತ ಪ್ರೀತಿಯಿಂದ ಹೆಸರಿಟ್ಟು ಚಿತ್ರ ಮಾಡಿದ್ದಾರೆ. ಆದರೆ ನೋಡಿ ನಮಗೆ ಬಂದಿರೋ ವಿಪರ್ಯಾಸ. ಪರಭಾಷೆಯ ಸಿನಿಮಾಗಳು ಬಂದ್ರೆ ನಾವು ದಾರಿ ಬಿಡ್ತೀವಿ, ಅವರಿಗೆ ನೂರಾರು ಚಿತ್ರಮಂದಿರಗಳನ್ನು ಬರೆದು ಕೊಡ್ತೀವಿ. ಆದ್ರೆ ಕಷ್ಟಪಟ್ಟು ಸಿನಿಮಾ ಮಾಡಿದ ನಮ್ಮವರನ್ನ ಮಾತ್ರ ಬೀದಿಗೆ ದಬ್ಬುತ್ತೇವೆ. ಶೋ ಕೊಡಿ ಅಂತ ಕಾಲು ಹಿಡಿದು ಬೇಡಿದ್ರೂ ಜಾಗ ಕೊಡಲ್ಲ ಅಂದ್ರೆ ಇದು ನಮ್ಮ ಭಾಷೆಗೆ ನಾವು ಮಾಡ್ತಿರೋ ಗೌರವನ ಅಥವಾ ನಮ್ಮವರ ಬೆನ್ನಿಗೆ ನಾವೇ ಚೂರಿ ಹಾಕ್ತಿರೋ ಮೋಸನ? ಇವತ್ತು ಒಬ್ಬ ಕಲಾವಿದೆ ಅರೆಸ್ಟ್ ಆಗಿ ಪೊಲೀಸರ ಗಾಡಿ ಹತ್ತುವಾಗ ಆಕೆಯ ಕಣ್ಣಲ್ಲಿ ಹರಿದಿದ್ದು ಕೇವಲ ಕಣ್ಣೀರಲ್ಲ, ಈ ಸಮಾಜದ ಮೇಲಿನ ಅಸಹಾಯಕತೆ. ನಾವು ಹೋಗಿ ಬೀದಿಯಲ್ಲಿ ಗಲಾಟೆ ಮಾಡೋದು ಬೇಡ, ಕಿರುಚಾಡೋದು ಬೇಡ. ಆದ್ರೆ ಈ ವಿಡಿಯೋ ಪ್ರತಿಯೊಬ್ಬ ಕನ್ನಡಿಗನ ಫೋನ್ ತಲುಪಲಿ, ಈ ಅನ್ಯಾಯದ ಬಗ್ಗೆ ಹಳ್ಳಿ ಹಳ್ಳಿಯಲ್ಲೂ ಚರ್ಚೆ ಆಗಲಿ. ಯಾವಾಗ ಪ್ರತಿ ಕನ್ನಡಿಗನ ಬಾಯಲ್ಲಿ ಈ ಮೋಸದ ಬಗ್ಗೆ ಮಾತು ಬರುತ್ತೋ ಅವತ್ತು ಈ ಸರ್ಕಾರಕ್ಕೆ ಮತ್ತು ವ್ಯವಸ್ಥೆಗೆ ಜನಶಕ್ತಿ ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ. ಪ್ರತಿಯೊಬ್ಬರ ಬಾಯಲ್ಲೂ ಈ ವಿಷಯ ಬಂದ್ರೆ ಮಾತ್ರ ಈ ಮಣ್ಣಿನ ಕಲೆಗೆ ನ್ಯಾಯ ಸಿಗೋದು. ದಯವಿಟ್ಟು ಈ ವಿಷಯವನ್ನ ಎಲ್ಲರಿಗೂ ತಲುಪಿಸಿ ಮೌನ ಮುರಿಯಿರಿ. ಸದಾ ಸತ್ಯದ ಪರವಾಗಿ ನಿಮ್ಮ Kannada Corner.